ನಮಸ್ತೆ ನಮ್ಮೆಲ್ಲ ಆತ್ಮೀಯ ವೀಕ್ಷಕರಿಗೆ. ಆತ್ಮೀಯರೇ, ತಾವುಗಳು ಕೃಷಿ ಉದ್ಯಮಿಗಳಾಗಿದ್ದೀರಾ ಅಥವಾ ಕೃಷಿಕರಾಗಿದ್ದೀರಾ? ಕೃಷಿ ಕ್ಷೇತ್ರದಲ್ಲಿ ಏನಾದರೂ ಮಾಡಬೇಕಂತ ಕಾಯ್ತಿದ್ದೀರಾ? ಹಾಗಾದರೆ ನಾನಿವತ್ತು ಮಾತನಾಡುವಂತಹ ಮಾತಿರ್ಬೋದು, ವಿಡಿಯೋ ಇರ್ಬೋದು, ನೀವು ಸಂಪೂರ್ಣವಾಗಿ ವೀಕ್ಷಣೆ ಮಾಡಿದಲ್ಲಿ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಇದರ ಪ್ರಯೋಜನ ಆಗೇ ಆಗುತ್ತೆ. ನಾನು ಕಳೆದ ವರ್ಷ ನಮ್ಮ Karavali Agro Center ಮತ್ತು Plantaion ಉಜಿರೆ ಬೆಳ್ತಂಗಡಿ ಸಂಸ್ಥೆಯಿಂದ ಕೋಸ್ಟಲ್ ಮಾದರಿಯಲ್ಲಿ ಅಥವಾ ಕೋಸ್ಟಲ್ ಟೆಕ್ನಾಲಜಿಯಲ್ಲಿ ಕಾಳುಮೆಣಸನ್ನು ಬೆಳೆಯುವಂಥ ಮಾದರಿಯನ್ನು ಪರಿಚಯ ಮಾಡಿಕೊಟ್ಟಿದ್ದೆ. ಇದನ್ನು ವೀಕ್ಷಣೆ ಮಾಡಿದಂತಹ ವೀಕ್ಷಕರು ರಾಜ್ಯಾದ್ಯಂತ ಎಲ್ಲ ಕೃಷಿಕರು ಇದರ ಬಗ್ಗೆ ಇವತ್ತು ತುಂಬ ಸಲಹೆಗಳನ್ನು ಕೇಳ್ತಿದ್ದಾರೆ. ಆ ಕೋಸ್ಟಲ್ ಟೆಕ್ನಾಲಜಿಯ ಬಗ್ಗೆ ಇನ್ನೊಂದು ಸಲ ವಿವರಣೆ ಕೊಡಿ ನಮಗೆ, ಆ ಕೋಸ್ಟಲ್ ಮಾದರಿ ತುಂಬ ಚೆನ್ನಾಗಿದೆ, ಆ ಕೋಸ್ಟಲ್ ಮಾದರಿಯಲ್ಲಿ ಬೆಳೆದಂಥ ಗಿಡಗಳು ತುಂಬ ಚೆನ್ನಾಗಿ ಬಂದಿದ್ದಾವೆ, ಅದು ಶಾಶ್ವತವಾಗಿ ಬೆಳೆಯುವಂಥ ಮಾದರಿ, ನಮಗೆ ಇನ್ನೊಂದು ಸಲ ಅದರ ಬಗ್ಗೆ ವಿವರಣೆ ಕೊಡಬೇಕು ನೀವು ಕೋಸ್ಟಲ್ ಮಾದರಿಯ ಬಗ್ಗೆ ಅಂತ ಕೇಳಿಕೊಂಡಿದ್ದೀರಾ. ಆ ಕಾರಣಕ್ಕೆ ನಮ್ಮ ಮತ್ತೆ ನಾನು ಇವತ್ತು ಭೇಟಿ ಕೊಟ್ಟು ತೋರಿಸಲಿಕ್ಕೆ ಬಂದಿರುವಂಥದ್ದು, ಮಾತನಾಡಲಿಕ್ಕೆ ಬಂದಿರುವಂಥದ್ದು. ವೀಕ್ಷಕರೇ, ನಮ್ಮ ಕರ್ನಾಟಕವನ್ನು ಇವತ್ತು ತಗೊಂಡ್ರೆ ಅಡಿಕೆ ಕೃಷಿಯನ್ನು ಬಹಳ ಹೆಚ್ಚಾಗಿ ನಾವು ಬೆಳೀತಿರುತ್ತೇವೆ. ಇಂಥ ಅಡಿಕೆ ಕೃಷಿ ಇವತ್ತು ಹಲವಾರು ಸಮಸ್ಯೆ ಮತ್ತು ಸವಾಲಿನ ಗೂಡಾಗಿ ಇವತ್ತು ರೈತರ ಮೇಲೆ ಪರಿಣಮಿಸಿದೆ. ಯಾಕೆ ಅಂತ ಹೇಳಿದ್ರೆ, ಅಡಿಕೆ ಕೃಷಿಯಲ್ಲಿ ಹಳದಿ ರೋಗ, ಎಳಚುಕ್ಕಿ ರೋಗ, ಬೇರು ಉಳದಂತಹ ರೋಗ ಬಾಧೆಯಿಂದ ಹಲವಾರು ಕೃಷಿಕ ತಮ್ಮ ತೋಟಗಳನ್ನು ಕಳೆದುಕೊಂಡಿದ್ದಾರೆ, ಅಡಿಕೆಯ ಫಸಲನ್ನು ನಷ್ಟವನ್ನು ಕಂಡುಕೊಂಡಿದ್ದಾರೆ. ಈ ಕಾರಣಕ್ಕಾಗಿ ತುಂಬ ಬೇಸತ್ತಂತಹ ಕೃಷಿಕರು ಇವತ್ತು ಯಾವುದಾದ್ರು ಪರ್ಯಾಯ ಬೆಳೆಯನ್ನು ಮಾಡಲೇಬೇಕು ಅನ್ನುವಂತಹ ಒಂದು ಆಸಕ್ತಿಯಲ್ಲಿ ಅಥವಾ ಹೊಸ ಉದ್ದೇಶವನ್ನು ಇಟ್ಟುಕೊಂಡು ತುಂಬ ಕೃಷಿಕರು ಇವತ್ತಿದ್ದೀರಿ ಅಂತ ಹುಡುಕಾಟದಲ್ಲಿದ್ದೇವೆ ನಾವು. ಆ ಕಾರಣಕ್ಕಾಗಿ ನಾನು ಕೋಸ್ಟಲ್ ಟೆಕ್ನಾಲಜಿಯಲ್ಲಿ ಕಾಳುಮೆಣಸನ್ನು ಬೆಳೆಯುವಂಥ ಮಾದರಿಯನ್ನು ಪರಿಚಯ ಮಾಡಿದಂಥ ಕಾರಣಕ್ಕಾಗಿ ತುಂಬ ಕೃಷಿಕರು ಆಸಕ್ತಿಯಿಂದ ಆ ಕೋಸ್ಟಲ್ ಮಾದರಿಯ ಬಗ್ಗೆ ನಮಗೆ ತುಂಬ ಇನ್ಫಾರ್ಮೇಷನ್ ಬೇಕು ಬೇಕು ಅಂತ ತುಂಬ ಜನ ಕೇಳ್ತಿರೋ ಕಾರಣ ಮತ್ತೆ ಕೂಡ ಈಗ ನಾನು ಆ ಕೋಸ್ಟಲ್ ಮಾದರಿಯ ಬಗ್ಗೆ ವಿವರಣೆ ಮಾಡಲಿಕ್ಕೆ ಬಂದಿರುವಂಥದ್ದು. ನೋಡಿ, ನಿಮಗೆ ಗೊತ್ತಿದೆ, ವಿಯೆಟ್ನಾಂ ಟೆಕ್ನಾಲಜಿಯಲ್ಲಿ ಕಾಳುಮೆಣಸನ್ನು ಬೆಳೆಯೋದನ್ನು ಕೇಳಿದ್ದೀರಿ. ಆ ವಿಯೆಟ್ನಾಂ ಮಾದರಿಯಲ್ಲಿ ನಾವು ಕಾಳುಮೆಣಸನ್ನು ಬೆಳಿಬೇಕಂತ ಹೇಳಿದ್ರೆ ಲಕ್ಷಗಟ್ಟಲೆ ಇನ್ವೆಸ್ಟ್ಮೆಂಟ್ ಮಾಡಬೇಕಾಗುತ್ತೆ. ಯಾಕೆ ಅಂತ ಹೇಳಿದ್ರೆ ಆ ಸಿಮೆಂಟಿನ ಕಂಬ ಅಥವಾ ಕಲ್ಲಿನ ಕಂಬಕ್ಕೆ ಅಷ್ಟು ಇನ್ವೆಸ್ಟ್ಮೆಂಟ್ ಬೀಳುತ್ತೆ. ಬಟ್ ನಾನು ಮಾಡಿರುವಂಥದ್ದು, ನಾನು ಹೇಳಿರುವಂತಹ ಕೋಸ್ಟಲ್ ಮಾದರಿಯಲ್ಲಿ ನೀವು ಕಾಳುಮೆಣಸನ್ನು ಬೆಳಿಬೇಕಾದ್ರೆ ಯಾವುದೇ ಲಕ್ಷಗಟ್ಟಲೆ ಇನ್ವೆಸ್ಟ್ಮೆಂಟ್ ಮಾಡೋ ಅವಶ್ಯಕತೆಯೇ ಇಲ್ಲ. ತುಂಬ ಸುಲಭ ವಿಧಾನದಲ್ಲಿ, ಕಡಿಮೆ ಖರ್ಚಿನಲ್ಲಿ, ಶಾಶ್ವತವಾಗಿ ತುಂಬ ಬೇಗವಾಗಿ ಕಾಳುಮೆಣಸನ್ನು ಬೆಳೀಲಿಕ್ಕಾಗುತ್ತೆ. ನೋಡಿ, ಅದಕ್ಕೆ ಇರುವಂಥ ಮ ವಿಧಾನ ಇದೆ. ಕೋಸ್ಟಲ್ ಟೆಕ್ನಾಲಜಿ ಅಂದರೆ ಏನಪ್ಪ ಅಂತ ಹೇಳಿದ್ರೆ, ಅದಕ್ಕೆ ಸಂಬಂಧಪಟ್ಟಂತಹ ಒಂದು ಪ್ಲಾಂಟ್ಸ್ ಬರುತ್ತೆ, ಸೈಮೋಡ್ ಪ್ಲಾಂಟ್ಸ್ ಅಂತ ಕರಿತೀವಿ ಅದನ್ನು. ಈ ಗಿಡವನ್ನು ನಾವು ಮೊದಲು ನಾಟಿ ಮಾಡಬೇಕು. ಈ ಗಿಡವನ್ನು ನಾಟಿ ಮಾಡಿದರೆ ಆರೇ ತಿಂಗಳಾಗುವಾಗ ಆರರಿಂದ ಏಳು ಅಡಿ ಎತ್ತರ ಬರುತ್ತೆ ಈ ಗಿಡ. ಅಷ್ಟು ವೇಗವಾಗಿ ಬೆಳವಣಿಗೆ ಆಗುವಂತಹ ಗಿಡ ಇದು. ಯಾಕೆ ಅಷ್ಟು ಬೇಗವಾಗಿ ಬೆಳವಣಿಗೆ ಆಗುತ್ತೆ ಅಂತ ಹೇಳಿದ್ರೆ, ಈ ಗಿಡದಲ್ಲಿ ಯಾವುದೇ ಗೆಲ್ಲುಗಳು, ರೆಂಬೆ ಕೊಂಬೆಗಳು, ಗಂಟುಗಳು ಯಾವುದು ಬರಲ್ಲ. ನೇರವಾಗಿ ತುಂಬ ಸಹಜವಾಗಿ ಎಲೆ ಮಾತ್ರ ಬರುವಂಥದ್ದು. ಆ ಕಾರಣಕ್ಕಾಗಿ ಆರೇ ತಿಂಗಳಿಗೆ ಅಷ್ಟು ಬೇಗವಾಗಿ ಬೆಳವಣಿಗೆ ಆಗುವಂಥದ್ದು. ನೋಡಿ, ಈ ಕೋಸ್ಟಲ್ ಮಾದರಿಯಲ್ಲಿ ನಾವು ಕಾಳುಮೆಣಸನ್ನ ಬೆಳೆ ಉಪಯೋಗ ಏನಪ್ಪಾ ಅಂತ ಹೇಳಿ ನೀವು ಗಮನಿಸಿದ್ರೆ, ಇದರಲ್ಲಿ ಕಾಳುಮೆಣಸಿನ ಬಳ್ಳಿಯನ್ನ ನಾವು ಆರು ತಿಂಗಳ ಅಂತ ನಾಟಿ ಮಾಡಿದಾಗ ನೋಡಿ ಎಷ್ಟು ಚೆನ್ನಾಗಿ ತುಂಬಾ ಗ್ರಿಪ್ ಆಗಿ ಇದರಲ್ಲಿ ಹಿಡಿದಿಟ್ಟುಕೊಳ್ಳುತ್ತೆ. ಯಾಕೆ ಅಂತ ಹೇಳಿದ್ರೆ, ಇದರ ಈ ಪ್ಲಾಂಟ್ಸ್ನ ತೊಗಟೆಯಲ್ಲಿ ನೀರಿನಾಂಶ ತುಂಬ ಚೆನ್ನಾಗಿ ಸ್ಟೋರ್ ಆಗೋದ್ರಿಂದ, ತೊಗಟೆ ತುಂಬ ದಪ್ಪ ಇರೋದ್ರಿಂದ ಕಾಳುಮೆಣಸಿನ ಬಳ್ಳಿಯಲ್ಲಿ ಗಂಟು ಗಂಟುಗಳಲ್ಲಿ ಬರುವಂಥ ಎಲ್ಲ ಬೇರುಗಳು ತುಂಬ ಚೆನ್ನಾಗಿ ಗ್ರಿಪ್ ಆಗಿ ಶಾಶ್ವತವಾಗಿ ಹಿಡಿದಿಟ್ಟುಕೊಳ್ಳುತ್ತೆ. ಅಂದ್ರೆ ಇದಕ್ಕೆ ತುಂಬ ಹೊರೆ ರಿಸ್ಕ್ ತಗೊಂಡು ನಾವು ಕಟ್ಟುವಂಥ ಅವಶ್ಯಕತೆಗಳು ಕೂಡ ಬರಲ್ಲ, ಅಷ್ಟು ಚೆನ್ನಾಗಿ ಇದರಲ್ಲಿ ಹಿಡಿದಿಟ್ಟುಕೊಳ್ಳುತ್ತೆ. ಅಂದ್ರೆ ಏನಕ್ಕೆ ಅಂತ ಹೇಳಿದ್ರೆ ಈ ಕೋಸ್ಟಲ್ ಮಾದರಿಯ ವಿಶೇಷತೆನೇ ಅದೇ. ತೊಗಟೆ ದಪ್ಪ ಇರುತ್ತೆ, ನೀರಿನಾಂಶ ಚೆನ್ನಾಗಿರುತ್ತೆ, ಗ್ರಿಪ್ ಆಗಿ ಹಿಡಿದಿಟ್ಟುಕೊಳ್ಳಿ ಸಹಕಾರಿ ಆಗುತ್ತೆ. ಅಷ್ಟು ಮಾತ್ರ ಅಲ್ಲ, ಈ ಮಾದರಿಯಲ್ಲಿ ಕಾಳುಮೆಣಸು ಇದಕ್ಕೆ ನಾಟಿ ಮಾಡಿ ಜಾಸ್ತಿ ಸಮಯ ಆಗಲಿಲ್ಲ, ಒಂದು ಆರರಿಂದ ಏಳು ತಿಂಗಳಾಗಿರುವಂಥ ಗಿಡ ಇದರಲ್ಲಿ ಫ್ಲವರಿಂಗ್ ಆಗಿದೆ. ನೀವು ಗಮನಿಸಬಹುದು, ಫ್ಲವರಿಂಗ್ ಸ್ಟಾರ್ಟ್ ಆಗಿದೆ ಆಲ್ಮೋಸ್ಟ್ ಅಲ್ಲಿ ನೋಡಿ ಇಲ್ಲಿ. ಅಂದ್ರೆ ಇದರಲ್ಲಿ ನಿಮಗೆ ಯಾಕೆ ಎಷ್ಟು ಬೇಗ ಕೋಸ್ಟಲ್ ಮಾದರಿಯಲ್ಲಿ ಎಷ್ಟು ಬೇಗ ಯಾಕೆ ಫ್ಲವರಿಂಗ್ ಬರುತ್ತೆ ಅಂತ ನೀವು ಹೇಳೋದಾದ್ರೆ, ಅಂದ್ರೆ ಈ ಪ್ಲಾಂಟ್ಸ್ ಅಲ್ಲಿ ಗಿಡಕ್ಕೆ ಬೇಕಾದಂಥ ಎಲ್ಲ ಪೋಷಕಾಂಶಗಳು ಮತ್ತೆ ಎಲ್ಲ ವಾತಾವರಣಗಳು ಈ ಗಿಡದಲ್ಲಿ ಲಭ್ಯವಾಗುವುದರಿಂದ ಇದರಲ್ಲಿ ತುಂಬಾ ಸಹಜವಾಗಿ, ತುಂಬಾ ಬೇಗವಾಗಿ, ತುಂಬಾ ಚೆನ್ನಾಗಿ ಬೆಳವಣಿಗೆ ಆಗುತ್ತೆ ಮತ್ತೆ ಶಾಶ್ವತವಾಗಿ ಇದರಲ್ಲಿ ಕಾಳುಮೆಣಸನ್ನು ಬೆಳೀಲಿಕ್ಕಾಗುತ್ತೆ. ಭವಿಷ್ಯದಲ್ಲಿ ನಾವು ಈ ಕೋಸ್ಟಲ್ ಮಾದರಿಯಲ್ಲಿ ಬೆಳೆದ ನಂತರ ಮರವನ್ನೆಲ್ಲ ಕಟ್ ಮಾಡಿ ನಾವು ಮಾರಾಟ ಮಾಡ್ತೀವಿ ಅಂತ ಹೇಳಿದ್ವಿ, ಮರಕ್ಕೂ ಕೂಡ ತುಂಬಾ ನಮಗೆ ಬೆಲೆ ಸಿಗುತ್ತೆ. ಯಾಕಂದ್ರೆ ಅದು ಗಂಟೆಗಳಿಲ್ಲ, ರೆಂಬೆ ಕೊಂಬೆಗಳು ಸಹಜವಾಗಿ ಬರುವಂತಹ ಗಿಡ ಆದ ಕಾರಣ. ವೀಕ್ಷಕರೇ, ಈ ಕೋಸ್ಟಲ್ ಮಾದರಿ ಇಲ್ಲಿ ಕೂಡ ತುಂಬಾ ಪ್ಲಾಂಟ್ಸ್ಗಳನ್ನ ಹಾಕಿ ನಾವು ಬೆಳೀತಿದ್ದೇವೆ. ರಾಜ್ಯಾದ್ಯಂತ ತುಂಬಾ ಜಿಲ್ಲೆಗಳಿಂದ ಈಗ ಇದನ್ನು ಬೆಳಿಬೇಕಂತ ಆಸಕ್ತಿ ತೋರಿಸ್ತಿದ್ದೀರಾ. ಹಾಗಾಗಿ ನಿಮ್ದು ಯಾವುದೇ ಲಕ್ಷಗಟ್ಟಲೆ ಇನ್ವೆಸ್ಟ್ಮೆಂಟ್ ಇಲ್ಲದೆ ಕಡಿಮೆ ಖರ್ಚಿನಲ್ಲಿ ಶಾಶ್ವತವಾದಂತಹ ಈ ಮಾದರಿಯಲ್ಲಿ, ಕೋಸ್ಟಲ್ ಮಾದರಿಯಲ್ಲಿ ನಮ್ಮ Karavali Agro Center ಮತ್ತು Plantaion ಉಜಿರೆ ಬೆಳ್ತಂಗಡಿ ಈ ಸಂಸ್ಥೆ ಇದಕ್ಕೆ ಮಾರ್ಗದರ್ಶನ ಮಾಡ್ತಿರುವಂಥದ್ದು. ಹಾಗಾಗಿ ಎಲ್ಲ ಕೃಷಿಕರು ಇದನ್ನ ಆಸಕ್ತಿ ವಹಿಸಿ ಮಾಡಿ. ಇವತ್ತೇನು ನಮ್ಮ ಅಡಿಕೆ ಬೆಲೆಯಲ್ಲಿ ನಷ್ಟವನ್ನ ಕಂಡುಕೊಳ್ತಿದ್ದೀವ, ಅದಕ್ಕೆ ಪರ್ಯಾಯ ಬೆಲೆಯಾಗಿ ನಾವು ಬೇಕನ್ನುವಂಥ ಒಂದು ಏನು ನಾವತ್ತು ಆತುರ ಎತ್ತಿದ್ದೀವ, ಆ ಕಾರಣಕ್ಕಾಗಿ ಇದನ್ನು ನಾನು ಮತ್ತೆ ಮತ್ತೆ ಈ ಕೋಸ್ಟಲ್ ಮಾದರಿಯ ಬಗ್ಗೆ ಒಂದಷ್ಟು ಅವೇರ್ನೆಸ್ ಅನ್ನು ಕೊಡ್ತಿದ್ದೇನೆ. ಹಾಗಾಗಿ ಆತ್ಮೀಯರೇ, ಇಷ್ಟೊತ್ತು ವೀಕ್ಷಣೆ ಮಾಡಿದಂಥ ಎಲ್ಲ ವೀಕ್ಷಕರು, ಆ, ನೀವೆಲ್ಲರೂ ಇದನ್ನು ನಾಲ್ಕು ಜನರಿಗೆ ಶೇರ್ ಮಾಡಿ ವಿಡಿಯೋವನ್ನು. ಯಾಕಂತ ಹೇಳಿದ್ರೆ ಈ ಮಾದರಿ ತುಂಬಾ ಜನರಿಗೆ ಸುಲಭ ವಿಧಾನದಲ್ಲಿ ಬೆಳೆಯುವ ಕಾರಣ ಮಾಡಬಹುದು, ಸಾಮಾನ್ಯ ಕೃಷಿಕರಿಗೆ ಮಾಡಲಿಕ್ಕೆ ಸಾಧ್ಯ ಇದೆ. ಹಾಗಾಗಿ ಕೋಸ್ಟಲ್ ಮಾದರಿ ಅಲ್ಲ, ಎಂಥ ಸಾಮಾನ್ಯ ಕೃಷಿಕರು ಕೂಡ ಬೆಳೀಬೋದು. ಹಾಗಾಗಿ ಇದನ್ನು ವಿಡಿಯೋವನ್ನು ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ, ಇಷ್ಟೊತ್ತು ವೀಕ್ಷಣೆ ಮಾಡಿದಂಥ ಎಲ್ಲ ವೀಕ್ಷಕರು, ಯಾರೇ ಏನೇ ಮಾಹಿತಿ ಕೇಳಿದ್ರು, ಯಾವ ಸಂದರ್ಭದಲ್ಲಿ ಮಾಹಿತಿ ಕೇಳಿದ್ರು ನಮ್ಮ ದೂರವಾಣಿ ಸಂಖ್ಯೆ ಸಂಖ್ಯೆಯಲ್ಲಿ ಕೊಟ್ಟಿದ್ದೇವೆ. ನೀವು ಸೂಕ್ತವಾದ ಸಲಹೆ ಮಾಹಿತಿಯನ್ನು ಕೊಡುವಂಥ ಕೆಲಸವನ್ನು ನಮ್ಮ ಸಂಸ್ಥೆ ಮಾಡುತ್ತೆ ಅಂತ ಹೇಳ್ಕೊಂಡು ಇಷ್ಟೊತ್ತು ವೀಕ್ಷಣೆ ಮಾಡಿದ ಎಲ್ಲ ವೀಕ್ಷಕ ಧನ್ಯವಾದವನ್ನು ಈ ಸಂದರ್ಭದಲ್ಲಿ ತಿಳಿಸ್ತಿದ್ದೇನೆ.